ವಿಮಾನ ಪತನದ ಕೊನೆಯ ದೃಶ್ಯ ನೋಡಿದ್ರೆ ಮೈ ಜಲ್ಲೆನ್ನುತ್ತದೆ. ಅಹಮದಾಬಾದ್ ಘೋರ ವಿಮಾನ ದುರಂತ, 242 ಜನರ ಸಜೀವ ದಹನ ಅಂತ್ಯ. ಕಂಡರಿಯದ ದುರಂತ ಕಣ್ಣು ಮುಂದೆ ಸಾವಿನ ದೃಶ್ಯ. ವಿಡಿಯೋ ದೃಶ್ಯಾವಳಿಯಲ್ಲಿ ಜನರ ಕೊನೆಯ ಗಳಿಗೆಯ ಕೂಗಿನ ಧ್ವನಿ ಲಭ್ಯ. ದೇಶವನ್ನು ತಲ್ಲಣಗೊಳಿಸಿದ ಈ ಘಟನೆ, ಮೃತ ಕುಟುಂಬಸ್ಥರ ಕಣ್ಣೀರಿನ ಕಥೆ ಇದು. A1 171 ವಿಮಾನದಲ್ಲಿ 169 ಭಾರತೀಯರು ಇದ್ದರೆ, 10 ಜನ ಸಿಬ್ಬಂದಿ ಜೊತೆಗೆ ಎರಡು ಪೈಲಟ್ ಸೇರಿದಂತೆ ಕೆನಡಾ ಪ್ರಯಾಣಿಕರ ಈ ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ. ವಿಮಾನ ಟೇಕಪ್ ಆಗುವ ಸಂದರ್ಭದಲ್ಲಿ ಓರ್ವ ವ್ಯಕ್ತಿ ತನ್ನ ಖುಷಿ ಹಂಚಿಕೊಳ್ಳಲು ತಮ್ಮ ಫೇಸ್ಬುಕ್ನಲ್ಲಿ ಲೈವ್ ವಿಡಿಯೋ ಮಾಡುತ್ತಿದ್ದಾಗಲೇ ಸಾವಿನ ಸುದ್ದಿ ಎದುರಾಗಿದೆ. ಈ ವಿಡಿಯೋ ದುರಂತದ ಕೊನೆಯ ವಿಡಿಯೋ ಇದಾಗಿದ್ದು, ಸಾವಿನ ಕೊನೆಯ ಗಳಿಗೆಯ ವಿಡಿಯೋ ಮಾಡಿ ಸಜೀವ ದಹನವಾಗಿರುವುದು ನಿಜಕ್ಕೂ ಭಯಂಕರ ದೃಶ್ಯ. ನೋಡಿದ್ರೆ ಎಂತಹ ಜನರಿಗೂ ಸಹ ಮೈ ಜುಮ್ಮೆನ್ನುವುದು ಸಹಜ. ಯಮ ವಿಮಾನ ದುರಂತಕ್ಕೆ ಇಡೀ ದೇಶವೇ ನೀರವ ಮೌನವಾಗಿದ್ದು, ಇಂತಹ ದುರ್ಘಟನೆ ಕಂಡು ಎಲ್ಲರೂ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಿದೆ. ಮೇಟೆ ಎಂಬ ಸಂದೇಶ ರವಾನಿಸಿದ ಪೈಲಟರ್ ಮೆಸೇಜ್ ಕೊನೆಯದಾಗಿತ್ತು ಎಂದು ಊಹಿಸೋಕೆ ಸಾಧ್ಯನಾ ಎಂಬ ಪ್ರಶ್ನೆ ಪೈಲಟರ್ಗೆ ಎದುರಾಗಿತ್ತು. ಮೇಟೆ ಎಂದರೆ ವಿಮಾನ ದುರಂತದಲ್ಲಿದೆ ಎಂದರ್ಥ. ಪ್ರಯಾಣಿಕನ ಒಂದು ವಿಡಿಯೋ ತುಣುಕು ಇದೀಗ ಎಲ್ಲೆಡೆ ಹರಿದಾಡುತ್ತಿದ್ದು, ಇದು ನಿಜಕ್ಕೂ ಭಯಂಕರ ದೃಶ್ಯ ಎಂದು ನಂಬಲಾಗದು. ಪಿಜಿ ಹಾಸ್ಟೆಲ್ನಲ್ಲಿರುವ ವೈದ್ಯಕೀಯ ವಿದ್ಯಾರ್ಥಿಯ ಕತೆ ಏನಾಗಿರಬಾರದು ಎಂದು ಊಹಿಸೋಕೆ ಸಾಧ್ಯವಾಗ್ತಿಲ್ಲ. ಈ ಘಟನೆ ಕಂಡು ಜನರು ವಿಮಾನಯಾನಕ್ಕೆ ಭಯಪಡುವುದು ಸಹಜ ಎಂದು ನೊಂದ ಜೀವಗಳು ಹೇಳುತ್ತಿವೆ. ಘನ ಘೋರ ವಿಮಾನ ದುರಂತಕ್ಕೆ ನಮ್ಮ ವಾಹಿನಿಯು ನೀರವ ಮೌನವಾಗಿ ಬಿಟ್ಟಿದೆ.
પ્લેનની સવારી જોખમી થઈ ગઈ. पूरा ही गया भैया कोई।